ಬಂದ್ರ ಬನ್ನಿ. ಹೆಂಗಿದ್ದೀರಕ್ಕ? ಚೆನ್ನಾಗಿದ್ದೀರಾ? ಉಂಕನವ ಚೆನ್ನಾಗಿವ್ನಿ. ನೀವ್ ಹೆಂಗಿದ್ದೀರಿ? ಹೆಂಗಿದಾವ ನಮ್ಮ ಮೈಕ್ಳು? ಬನ್ನಿ, ಚೆನ್ನಾಗವ್ರೆ ಕತೆ. ಅಪ್ಪ ಹೆಂಗಿದ್ದಿ?
ಚೆನ್ನಾಗಿವ್ನಿ ಕಣತ್ತೆ, ನೀವು?
ಹ್ಞೂ, ಚೆನ್ನಾಗಿವ್ನಿ. ತಗೊಳ್ಳಿ ನೀರು, ಕಾಲು ನೀರು ತಗೊಳ್ಳಿ.
ಅಮ್ಮ ತಗೋ ಕಾಫಿ.
ಅಕ್ಕ ಬನ್ನಿ ಒಳಕ್ಕೆ, ಕುಡಿ ಚೊಂಬ. ಅಮ್ಮ ಬನ್ನಿ. ಅಲ್ಲ ಕಂದೇವಿ, ಅಲ್ಲ ಹಂಗ್ ಕೂತಿದ್ಯಲ್ಲ, ಬೆನ್ನೋ ಕಾಣಿಸ್ಕೊಳಕಿಲ್ವಾ? ಅದು ಯಾಕೆ ಹಂಗ್ ಕೂತಿದಿ? ಮನೆ ಕಬೇಕು ತಾನೆ ನೀನು? ಯಮ್ಮ ಇವರು ಮನೆ ಕಳ್ದಾನೆ ಹೇಳ್ತಾ ಕೂತಿದ್ರು. ಅದಕ್ಕೆ ಮಂದಿಸ್ಬಿಡೋದ ಅಂತ ಕೂತಿದೆ. ಬನ್ನಿ. ಎಲ್ಲಮ್ಮ ಅವ್ರು ಬರ್ನಿಲ್ವಾ? ಓಹೋ, ನಾನು ಕೇಳಿಲ್ಲ ಹೆಂಗಿದ್ದಿ ಏನು ಅಂತ. ಅವ್ರು ಬರ್ನಿಲ್ವಂತ ಬತ್ತಾವನೆ ತಕೋ. ಅಲ್ಲಲ್ಲಲ್ಲಲ್ಲೇ, ನನ್ನ ಬಂಗಾರಿ, ನನ್ನ ಚಿನ್ನ, ನನ್ನ ಮುದ್ದು, ಅಯ್ಯೋ ಏನ್ ಚೆನ್ನಾಗಿ ಬಂದ್ಬಿಟ್ಟವಲ್ಲವ. ನನ್ನ ದೃಷ್ಟಿ ಹಾಕಂಕತೆ ನನ್ನ ಇಟ್ಟಿಗೆ. ಅಯ್ಯೋ ಅಯ್ಯೋ ದೇವಿ, ಹೊಟ್ಟೆ ಉರ್ಸಕ್ಕಿಲ್ವಾ? ಸುಮ್ಮನೆ ಬಿಟ್ಟವೆ. ಅಮ್ಮ ಓಸಿ ಹೊಟ್ಟೆ ಉರ್ಸವಮ್ಮ, ಓಸಿ ಕಾಟ ಕೊಡಕ್ಕಿಲ್ಲ. ಅದು ಎದ್ರೆ ಎರಡು ಒಂದೇ ಸಲ ಹೇಳ್ತವೆ, ಮನೆ ಕಡೆ ಎರಡು ಒಂದೇ ಸಲ ಮನೆ ಕತ್ತವೆ. ಆಮೇಲೆ ಉಣ್ಣಕ್ ಬಿಡಕ್ಕಿಲ್ಲ, ತಿನ್ನಕ್ ಬಿಡಕ್ಕಿಲ್ಲ. ತಟ್ಟೆಗೆ ಊಟ ಹಾಕೊಂಡ ತಕ್ಷಣ ಕಿರ್ಚ್ಕತ್ತವೆ, ಒಕದೊಳಗೆ ಹೋಗಂಗೈಕಿಲ್ಲ, ಏನು ಮಾಡೋಕ್ಕಾಯ್ಕಿಲ್ಲ. ಇಬ್ರು ಒಂದೇ ತ ಕುತ್ಕೊಂಡು ನೋಡ್ಕೋಬೇಕು ಕಣಮ್ಮ. ಮನ್ಗಿರೋ ಮಾತ್ರ ಕೆಲಸ ಮಾಡ್ಕೋಬೇಕು. ಓಸಿ ಹೊಟ್ಟೆ ಉರ್ಸಕ್ಕಿಲ್ಲ ಕಣಮ್ಮ, ಸಾಕು ಸಾಕಾಗಿ ಹೋಗ್ಬಿಟ್ಟದೆ. ಅವ್ರಿಗಂತೂ ಒಸಿ ಕೆಲಸ ಇಲ್ಲ. ಹ್ಞೂ, ಒಸಿ ಕಾಟ ಕೊಟ್ಟಾರೆ, ಭಾರಿ ಕಾಟ ಕೊಟ್ಟಾರೆ ಕಣಮ್ಮ. ಅಮ್ಮ ಈಗೆಲ್ಲ ಸುಮ್ಮನೆ ಮನ್ಗವ್ರೆ, ಒಸಿ ಕಾಟ ಕೊಟ್ಟಾರಮ್ಮ. ಅಯ್ಯೋ ರಾಮ, ಊರಿಗಂತೂ ಕಾಟ ಕೊಟ್ಟು ಕೊಟ್ಟು ಮಾಡ್ತಾರೆ. ಮನೇಲಿ ಮನೆ ಕಳಕ್ ಬಿಡಕ್ಕಿಲ್ಲ, ಏನು ಮಾಡಕ್ ಬಿಡಕ್ಕಿಲ್ಲ. ಉಣ್ಣವಕ್ಕೆ ಅಯ್ಯೋ ಹುಚ್ಚ ಇಸ್ಕೊಳ್ಳೋದು, ಆಮೇಲೆ ಕಕ್ಕ ಮಾಡ್ಕೊಳ್ಳೋದು, ಹಂಗೆಲ್ಲ ಮಾಡ್ತವೆ. ಒಸಿ ಹೊಟ್ಟೆ ಉರ್ಸಕ್ಕಿಲ್ಲ, ಊಟ ಮಾಡಕ್ಕೂ ಬಿಡಕ್ಕಿಲ್ಲ, ಯಾವುದಕ್ಕೂ ಕೊಡ್ತಿಲ್ಲ ಕಣಮ್ಮ. ಇನ್ನೆಂಗೆ ಅನ್ಕೊಂಡಿದ್ದೆ ಐಕ್ಳು ಸಾಕಕ್ಕೆ? ನಾನು ಸುಮ್ಮನೆ ಅನ್ಕೊಂಡಿದ್ದೆ. ಹೇಳ್ದೆ ಅಲ್ಲೇ ಉಳ್ಕೊಳ್ಳಿ, ಅಚ್ಚುಕಟ್ಟಾಗಿ ಇದ್ಬಿಟ್ಟು ಅಲ್ಲೇ ಮಾಡ್ಕೊಂಡ್ರೆ ಆಯ್ತದೆ ಅಂತ. ಸರಿ ಸಿಕ್ಕಿಲ್ಲ, ಒಂದು ಎರಡು ಮೂರು ತಿಂಗಳು ಇದ್ಬಿಡು, ಅದಕ್ಕೆ ಬರುವಂತೆ. ಮತ್ತೆ ಸಿಕ್ಕಿಲ್ಲ ಬಿಡಿ, ನೀನೇನು ಮಾಡೋಕ್ಕಾಯ್ತಿಲ್ಲ ಕತೆ. ಆಮೇಲೆ ಅತ್ತೆ ಮಾವ ಎಲ್ಲ ಚೆನ್ನಾಗಿದ್ದಾರ? ಕಮಲತ್ತೆ ಬಂದಿದ್ದ? ಪೂಜೆ ಎಲ್ಲ ಚೆನ್ನಾಗಿದ್ದಾರ? ಹ್ಞೂ, ಕಂಬ್ಲಿ ಅವತ್ತು ಬಂದಿತ್ತು. ಏನೋ ಪೂಜೆನೆಲ್ಲ ನೋಡಿಲ್ಲ, ಅಟ್ಟಿಗೆ ಹೋಗಿದ್ವಲ್ಲ ನಾನು, ಕಂಬ್ಲಿನ ಐತಾಗ ಬಂದಿದ್ಲು. ಆಮೇಲೆ ನಿಮ್ಮ ಅತ್ತೆ ನಿಮ್ಮ ಮಾವ ಎಲ್ಲ ಚೆನ್ನಾಗವ್ರೆ ಕತೆ. ಇನ್ನೇನು ನಿಮ್ಮ ಅಣ್ಣಲ್ಲಿಗೋಯ್ತು? ಅಣ್ಣ ಕೆಲ್ಸಕ್ಕೆ ಹೋಗೋದೆ ಅಮ್ಮ. ಹ್ಞೂ, ಹೋಗಿ ತಗೋ, ಹೋಗಿದ್ ಬರ್ಲಿ. ಲೇ ನಾಗರಾಜ, ನಾಗರಾಜ ಏನ್ ಮಾಡ್ತಿದ್ದಿಲ್ಲ? ಅಲ್ಲ ಕಣಮ್ಮ, ಏನ್ ಮಾಡ್ತಿದಾರ ಅವರು? ಅಲ್ಲ ಕೂಡ್ರು ಇಳಿಸ್ಬಿಟ್ಟದಾಗ ಬರ್ತೀನಿ ಅಂತ ಅಂದವನು, ಇನ್ನು ಬರ್ನೇ ಎತ್ತಗೊಂಡೋದ.
ಅಮ್ಮ ಆಗಲೇ ಬತ್ತಲ್ಲ, ಇಷ್ಟೊತ್ತು ಗಂಟೆ ಎಲ್ಲಿಗೆ ಹೋಗಿದ್ರಿ? ಇಲ್ಲ, ಎಲ್ಲಿಗೆ ಹೋಗಿದ್ರಿ ಇಷ್ಟೊತ್ತು ಗಂಟೆ?
ಏ ಗಾಡಿ ಹತ್ರ ನಿಲ್ಸಕ್ ಹೋಗಿದೆ ಕಣಮ್ಮ, ಬಿಸಿಲು ಅಲ್ವಾ, ಅದಕ್ಕೆ ಒಂದು ಮರ ಅದರ ಕೆಳಗೆ ನಿಲ್ಸಕ್ ಹೋಗಿದೆ. ನೋಡಮ್ಮ ಹೆಂಗ್ ಮನ್ಗಿದಾರು ನೋಡು, ಹೊಟ್ಟೆ ಉರ್ಸ್ತಾರೆ ಹೊಟ್ಟೆ ಉರ್ಸ್ತಾರೆ ಕಣ ಅಂತ ಬಿಡ್ಕತ್ತಿದಲ್ಲ, ಏನು ಕಾಟ ಕೊಡಕ್ಕಿಲ್ಲ ಅನ್ನಗದೆ ನನ್ನ ಮಕ್ಳಲ್ವಾ.
ನೋಡಮ್ಮ ಹೆಂಗಂತಿದ್ರು ಏನು ಕಾಟ ಕೊಡಕ್ಕಿಲ್ವಂತೆ. ಇಲ್ಲ ಸರಿಯಾಗಂತ ಇದ್ದಿತ್ತಲ್ಲ, ಅಪ್ಪನಾಗಿರೋನೆ ಅಷ್ಟು ಕಾಟ ಕೊಟ್ಟೆ ಸಣ್ಣದ್ರಲ್ಲಿ. ಇದು ಎರಡೆರಡು ನಿನ್ನ ಮಕ್ಳು ಇವು ಬಿಟ್ಟವ ಏನೋ ಮನ್ಗವೆ ತಕೋ, ಆಮೇಲೆ ನೋಡುವೆ ಅವ್ರ ಹಾಟ್ ಬಾಬಿ ನೋಡುವಂತೆ. ಅಲ್ಲ ದೇವಿ ಮನೆಯವ್ರು ಬೇರೆ ಬಂದವ್ರೆ, ಟೀ ಪುಡಿ ನೋಡ್ರೆ ಖಾಲಿ ಹಾಕೋತದಲ್ಲ, ಅದು ನೋಡ್ಕೊಂಡಿಲ್ಲ. ಅಲ್ಲ ಹಾಳಾದವ್ರು ನೋಡ್ಕೋಬೇಕು ತಾನೆ ನಾನು. ಅದು ಇದು ಕೆಲಸಕ್ಕೆ ಮರ್ತೇ ಬಿಟ್ಟೆ. ನೆನೆ ಸಂಜೆ ಹೇಳ್ದೆ ನಾನು ಸಿಬುಗೆ ತಕಬ ಅಂತ, ನಾಳೆ ತಕೊಬಂದು ಕೊಡ್ತೀನಿ ಅಂದ, ಅವನು ತರ್ನಿಲ್ಲ. ಏನು ಇವತ್ತು ಟೀಗೆ ಕಾಯಿಸಿದ್ರೆ ಸರಿಯಾಗೋದು, ಹಂಗೆ ಹಾಲು ಕಾಯಿಸ್ಬಿಟ್ಟು ಕಲ್ಸಕ್ಕರೆ ಹಾಕ್ಬಿಟ್ಟು ಕೊಟ್ಬಿಟ್ವಲ್ಲ ಆ ದೇವಿಗೆ ಗೊತ್ತೇ ಅಂದಿಲ್ಲ ಟೀ ಪುಡಿ ಖಾಲಿಯಾಗಿರೋದು. ತಾನು ಹೋಗಿ ತಂದ್ಬಿಡಕಾಯ್ತದೆ. ಯಾಕಂದ್ರೆ ಇಸ್ಕೊಬೋದಾಗಿತ್ತು ಅಕ್ಕಪಕ್ಕದಲ್ಲಿ ಬಾಳೆಹಣ್ಣು ಬಿಸ್ಕೊಟ್ಟು ತಗೊಳ್ಳೋದ. ನಂಟ್ರು ಬೇರೆ ಬಂದರೆ ಬರೀ ಹಂಗೆ ಖಾಲಿ ಕೈಲಿ ಬರೀ ಹಂಗೆ ಟೀ ಕಾಯಿಸ್ಕೊಡಕ್ಕಾಗದ. ಅಲ್ಲ ಪುಪ್ಪುರ್ದಾಗ ಬಂದಿದ್ರು ದೇವಿಯವರಮ್ಮ, ಹಿಂಗಾಗೋಯ್ತಲ್ಲ ಕೆಲಸ. ಪಟ ಪಟ್ನ ಹೋಗ್ಬೇಕು, ಒತ್ತಿಗೆ ತಾಕೋತದು ಬಂದು ಸುಮಾರು ಹೊತ್ತಾಯ್ತು. ಅವರು ಏನಾರು ಅನ್ಗಿನ್ಕೊಂಡಾರೋ ಏನೋ.
ಓ ಏನು ಬೇಕವ?
ಅಣ್ಣ ಅದೇಯ ನನ್ನ ಮಗ ಕೆಲ್ಸಕ್ಕೆ ಹೊಂಟೋಗವನೆ, ಅದಕ್ಕೆಯ ಕಾಸ ಸಂಜೆ ಮೇಲೆ ಕೊಡೋಣ.
ಓ ಕೆಲಸ ಕೊಟ್ಟಾಗಿದ್ದಾನ?
ಹ್ಞೂ ಕಣಣ್ಣ, ನಂಟ್ರು ಬೇರೆ ಬಂದ್ಬಿಟ್ಟವ್ರೆ ಅದಕ್ಕೆಯ.
ಓ ಸರಿ ತಕೋ, ಸದ್ಯಕ್ಕೆ ಕೊಟ್ರಾಯ್ತು. ಏನು ಬೇಕು?
ಅಣ್ಣ ಒಂದು ಬಿಸ್ಕೊತ್ ಪ್ಯಾಕೆಟು, ಆಮೇಲೆ ಇದು ಒಂದು ಟೀ ಸೊಪ್ಪು ಡಬ್ಬಿ, ಆಮೇಲೆ ಒಂದು ಕೆ ಜಿ ಬಾಳೆಹಣ್ಣು.
ಹ್ಞೂ ಸಾಕು, ಇನ್ನೇನಾದ್ರು ಬೇಕು?
ಸಾಕು ಅಣ್ಣ. ಅಣ್ಣ ಜ್ಯೂಸ್ ಬಾಟ್ಲಿದಾವ? ಅದೇ ಹತ್ತು ರೂಪಾಯಿನ ಜ್ಯೂಸ್ ಇರ್ತಾವಲ್ಲ
ಸೆವೆನ್ ಅಪ್ ಬಾಟ್ಲ ಬೇಕಲ್ಲ ಹತ್ತು ರೂಪಾಯಿ ನಾವು.
ಅಣ್ಣ, ಸೆವೆನ್ ಅಪ್ ಬಾಟ್ಲುಗಳು. ಗೊತ್ತು ಬೇರೆ ಆಯ್ತದೆ, ಏನು ಮಾಡೋಣ ಅವ್ರನ್ನ ಕಾಯಿಸ್ಕೊಸ್ತೀನಿ. ಇಷ್ಟೊತ್ತಾದ್ರು ಟೀ ಕಾಯಿಸ್ಕೊಟ್ಟಿಲ್ಲ. ಆಮೇಲೆ ಸಂಜೆ ಹೊತ್ತಿಗೆ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಸರ್ಜರಿ ಬಾತ್ ಮಾಡ್ಬೇಕು ಕೊಟ್ಟರೆ ತಾಳು. ಸಕ್ಕರೆ ಬೇರೆ ಒಸಿಯದೆ, ಒಂದಷ್ಟು ಸಕ್ಕರೆನೂ ಒಂದೆರಡು ನಿಂಬೆಹಣ್ಣು ತಗೊಬಿಡ್ತೀನಿ. ಹಂಗೆ ಒಂದೆರಡು ನಿಂಬೆಹಣ್ಣು, ಒಂದು ಅರ್ಧ ಕೆ ಜಿ ಸಕ್ಕರೆ ಕೊಡೋಣ. ಹಂಗೆ ಅಣ್ಣ ಲೆಕ್ಕದಲ್ಲಿ ಬರ್ಕೊಬಿಡು ಎಷ್ಟಾಯ್ತು ಅಂತ ಸಂಜೆ ಹೊತ್ತಿಗೆ ಸಿವು ಕೈ ಕೊಟ್ಟು ಕಳಿಸ್ತೀನಿ.
ಹ್ಞೂ ಸರಿ ಕ ತಕವ ಸರಿ. ಹ್ಞೂ ನಂಟ್ರಾ?
ಅದೇ ದೇವಿ ಅಲ್ವಾ, ಅವಳು ನೋಡೋಕ್ಕೆ ಅವರ ಅಜ್ಜಿನವೇ ಗಂಡನು ಬಂದವ್ರೆ.
ಓ ಕೂಸಾಯ್ತಾ?
ಹ್ಞೂ ಕಣಣ್ಣ, ಅವಳಿ ಮಕ್ಕಳು ಕೂಸ ಅದು.
ಓ ಪರವಾಗಿಲ್ವಲ್ಲ, ಈಗ ಚೆನ್ನಾಗಿದ್ದಾವ ಹೂವು ಮಕ್ಕಳೆಲ್ಲವ?
ಹ್ಞೂ ಅಣ್ಣ ಚೆನ್ನಾಗವ್ರೆ.
ಹ್ಞೂ ಚೆನ್ನಾಗಿದ್ದಾರ ಅವ್ರ ಕಡೆ? ನಿಮ್ಮದೇ ಮಗಳು ಗಂಡನ ಕಡೆ ಹೆಂಗಿದಾರು?
ಪರವಾಗಿಲ್ಲ ಅಣ್ಣ, ಚೆನ್ನಾಗವ್ರೆ. ಏನು ತೊಂದರೆ ಇಲ್ಲ, ಮನೆಯದೇ ಹೊಲ ಅದೇ, ಅಚ್ಚುಕಟ್ಟಾಗಿ ನೋಡ್ಕೊತಾರೆ. ಇವ್ನು ಹಿರಿ ಹೆಡ್ತಿ ಮಗ, ಕಿರಿ ಹೆಡ್ತಿ ಅದೇ, ಆದರೆ ಮಕ್ಕಳೇನೂ ಇಲ್ಲ.
ಏನಾರು ಆಗ್ಲಿ ಹೆಚ್ಚು ಕಡಿಮೆ ನೋಡ್ಕೊಂಡ್ರೆ ಸಾಕು ತಕಬ, ಇನ್ನೇನು ಆಗ್ಲಿದ್ದವ ಕಷ್ಟಪಟ್ಟು ಬೆಳೆಸಿದಿ, ಒಳ್ಳೆ ಮಗಳು, ಒಳ್ಳೇದಾಗ್ಲಿ ಬಿಡು, ಒಳ್ಳೇದಾಯ್ತದೆ ಕತೆ. ಹ್ಞೂ ತಕಬ.
ನಾ ಏನು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬಿಡೋಣ, ಸಿವು ಬಂದ ತಕ್ಷಣ ಸಂಜೆ ಹೊತ್ತಿಗೆ ಕಾಸು ಕೊಟ್ಟು ಕಳಿಸ್ಬಿಡ್ತೀನಿ.
ತಕೋ, ಸಿಕ್ಕಿಲ್ಲ ಕೊಟ್ಟಳಿಸುವಂತೆ. ಇನ್ನೇನು ಮಾಡೋಕ್ಕಾಗ್ತದು, ತಕೋ. ಬಾಳೆಹಣ್ಣು ಆಚೆ ಚಿಪ್ಪಲ್ಲಿ ಕುಯ್ ಕೊಡ್ತೀನಿ.
ಹ್ಞೂ ಸರಿ ಅಣ್ಣ. ಜಲ್ದಿ ಹೋಗ್ಬಿಟ್ಟು ಟೀ ಮಾಡಿ ಕೊಡಬೇಕು, ಹುಸಿ ಬತ್ತೈತೆ ಏನಾರು ಅನ್ಗಿನ್ಕೊಂಬಿಟ್ಟಾರೋ ಏನೋ ಕಣೆ.
ಭಾರಿ ಒಳ್ಳೆ ಮನಸ್ಸು, ಏನೋ ಕಷ್ಟ ಸುಖ ಅರ್ಥ ಮಾಡ್ಕೊಳ್ಳೋ ಗಂಟ ಸರಿ ಆಯಿತು. ಇಲ್ಲ ಅಂದಿದ್ರೆ ಭಾರಿ ಕಷ್ಟ ಆಗ್ಬಿಡೋದು. ನಮಗೆ ತಕ್ಕಂಗೆ ಸಿಕ್ಕವ್ರೆ ಕಣಪ್ಪ. ಏನೋ ಅಲ್ಲ ದೇವಿ ಹಚ್ಕೊಂಡು ನೋಡ್ಕೊಂಡ್ರೆ ಸಾಕು, ಇನ್ನೇನು ಬೇಡ. ಚಿಕ್ಕತ್ತೆನೂ ಅಷ್ಟೇ ಪರವಾಗಿಲ್ಲ, ಚಿಕ್ಕತ್ತೆ ಆಗಿದ್ರು ಚೆನ್ನಾಗಿ ನೋಡ್ಕೊತದೆ. ಹೇಳ್ತಾಳಲ್ಲ ದೇವಿ ಆಗಾಗ ಚೆನ್ನಾಗಿ ನೋಡ್ಕೊತಾರೆ, ಏನೂ ತೊಂದರೆ ಇಲ್ಲ ಅಂತ ಅಷ್ಟಿದ್ರೆ ಸಾಕು. ಇರ್ಲಿ, ಟೀ ಆಮೇಲೆ ಇಲ್ಲೇ ಮಡಗಿರ್ತೀನಿ, ಬಿಸಿ ಮಾಡ್ಕೊಂಡು ಕುಡಿಯೋಕಾಯ್ತದೆ. ಅಕ್ಕ ನಾಗರಾಜ ಟೀ ಕುಡೀರಿ ಬನ್ನಿ. ಅಲ್ಲ ಬರೋ ಹೊತ್ತಲ್ತಾನೆ ಕುಡ್ಕೊ ಬಂದಿದ್ದು, ಸುಮ್ಮನೆ ಏನು ಮಾಡಕ್ಕೆ ಟೀ ಕಾಯಿಸಿದ್ರಿ? ಏ ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ರಿ, ತಗೊಳ್ಳಿ. ಅಪ್ಪ ನಾಗರಾಜ ತಗೋ ಟೀಯ. ಅಲ್ಲ ಮಾತಾಡ್ಸದ ಎತ್ಕೊಳ್ಳೋದ ಮಟ್ಟದ ಅಂತ ನಾವು ಕಾಯ್ಕ ಕುತ್ಕೊಂಡ್ರೆ ಗೊರಕೆ ಹೊಡಿತಾ ಬಿದ್ದಿರೋದು ನೋಡಿ. ಅಯ್ಯೋ ಎತ್ಕೊಳ್ಳಿ, ಮನ್ಗಿದ್ರೆ ಮನ್ಗಿರ್ಲಿ, ಸಿಕ್ಕಿಲ್ಲ ಎತ್ಕೊಳ್ಳಿ. ಅಲ್ಲ ಕಾಯ್ಕ ಕೂತ್ಕೊಂಡಿರ, ಏ ಚೆನ್ನಾಗಿ ಮಾತಾಡ್ತಿದ್ರಿ ಒಳಗೆ, ಎತ್ಕೊಳ್ಳಿ ಮಕ್ಳ ಕಡೆ. ದೇವಿಗೋಸ ಕಾಪಿ ಕಾಯಿಸ್ಕೊಡಿವ್ರಿ. ಇಲ್ಲ ಕಣಮ್ಮ ಬೆಳಗ್ಗೆ, ಇಲ್ಲ ಬೆಳಗ್ಗೆ ಕುಡ್ದೆ ಕಾಪಿಯ. ನೋಡ್ತೀನಿ ಕಣ್ರಮ್ಮಿ, ಎಲ್ಲಿ ಗಂಟೆ ಹಿಂಗೆ ಮನೆ ಕಂಡಿರಿ, ನಾನು ನೋಡ್ತೀನಿ ತಗೊಳ್ಳಿ. ಅಪ್ಪ ನಾಗರಾಜ ತಗೊಳ್ಳಿ ಬಿಸ್ಕೆಟ್ ತಿನ್ನಿ. ಅಲ್ಲ ಇದನ್ನೆಲ್ಲ ಏನಕ್ಕೆ ತರಕ್ ಹೋದ್ರಿ? ನಾವೇ ತಂದಿದ್ವಲ್ಲ ಬಿಸ್ಕೆಟು ಬಾಳೆಹಣ್ಣೆಲ್ಲನೂ ಒಂದು ಗೊನೆ ತಂದ್ರೆ ಅಷ್ಟುದ್ದ ಹಿಡ್ಕೊಬರಕಾಕಿಲ್ಲ ಅಂದ್ಬಿಟ್ಟು ಚಿಪ್ ಚಿಪ್ಪ ಕುಯ್ಕೊಂಡು ಮೇಲೆ ಹಾಕ ಬಂದಿವಿ. ತೆಂಗಿನಕಾಯಿ ಮೇಲೆ ಹೋಗಿ ನೋಡಿ ಹೋಗಿ. ಏ ಹಂಗೆ ಹಣ್ಣಾಗೋಯ್ತು, ನಾವು ಹೇಳೋದೇ ಮರ್ತ್ಬಿಟ್ಟೆ. ಬಾಳೆಹಣ್ಣು ಅನ್ನಲ್ಲ ಈಗ ಗ್ಯಾಪ್ನಾಯ್ತು. ಹೋಗಿ ಬಿಸ್ಕೆಟು ಬೆಡ್ಡು ಎಲ್ಲಾನು ತಂದೀನಿ ಕತೆ. ಇದು ಬೇರೆ ಏನಕ್ಕೆ ಒಂದ್ಸಲ ತರಕ್ ಹೋಗಿದ್ವಿ, ಎತ್ ಮಾಡಿಕೊಳ್ಳಿ. ಇವಳಿಗೆ ಆಯ್ತವೆ ಏನು ತಿನ್ನಕ್ಕಿಲ್ಲ ಕತೆ, ಮಡ್ಗುರೆ ಒಂದೊಂದು ಬಾಳೆಹಣ್ಣು ಮಡ್ಗುಡಿ ಸಾಕು. ಅಯ್ಯೋ ತಿನ್ನಿ, ಯಾಕೆ ಬೇಡ ಅಂದಿರಿ? ನಮ್ಮ ಮನೆ ಬಡವ್ರ ಮನೆ ತಿನ್ನಕ್ಕಿಲ್ವಲ್ಲ ತಗೊಳ್ಳಿ. ಏ ಚೆನ್ನಾಗಿ ಮಾತಾಡ್ತಿದ್ಯಲ್ಲವ ನೀನು, ಬಾರಿ ಚೆನ್ನಾಗಿ ಮಾತಾಡ್ತಿದ್ದಿ. ಹಂಗಂದಿದ್ರೆ ಇಲ್ಲಿ ಗಂಟೆ ಯಾರು ಬರೋರು? ಎಂತ ಬಡವರು ತಕೋ, ಬೇಡ ಕತೆ, ಒಂದೊಂದು ಬಾಳೆಹಣ್ಣು ಮಾಡ್ಬಿಡು. ಇಲ್ಲ ನಾಗರಾಜ ತಿನ್ನಂಗಿರ ನೀ ತಿನ್ನು.
ಏ ಅತ್ತೆ ಬೇಡ ಕತೆ, ಎತ್ಕೊಳ್ಳಿ, ಒಂದು ಬಾಳೆಹಣ್ಣು ಸಾಕು ಕತೆ.
ಚೆನ್ನಾಗಿ ಮಾತಾಡ್ತಿದ್ದೀರಿ, ತಿನ್ನಿ. ಏನಾದ್ರು ಮಾಡ್ತೀನಿ, ಬೋರ್ಡಾಗಿಂದ ಏನಾದ್ರು ಮಾಡ್ತೀನಿ ಕತೆ, ತಿಂತೀರಿ. ಬನ್ನಿ ಇಲ್ಲಿ ಕೂತ್ಕೊಳ್ಳಿ, ನೀವು ಬೋರ್ಡನ್ನು ಬೇಡ ಏನು ಬೇಡ ಕತೆ, ಬನ್ನಿ ಕೂತ್ಕೊಳ್ಳಿ. ಓ ಇಲ್ಲಿ ನಾವು ಅದು ತಿನ್ಕೊ ಹೋಗಕ್ ಬಂದಿದ್ದಾವ, ಇಟ್ಟು ನೋಡ್ಕೊ ಹೋಗಕ್ ಕತೆ, ಹೋಯ್ತೀವಿ ಕತೆ, ಬನ್ನಿ, ಏನು ಬೇಡ. ಅಮ್ಮ ಬೇಕಮ್ಮ ಇರಿ, ಏನಾದ್ರು ಮಾಡ್ತದೆ ತಿನ್ನಿವ್ರಂತೆ. ನೀವು ನೋಡ್ರಿ ಏನು ಬೇಡ ಏನು ಬೇಡ ಅಂತ ಕೂತಿದ್ದೀರಲ್ಲ. ಏ ಟೀ ಕುಡಿತಾ ಇಲ್ವಾ, ಅದಕ್ಕೆ ಕಾಯಿಸ್ಕೊಟ್ರದ್ನ ಬೇಡ ಅಲ್ವಾ? ಇಲ್ಲ ಕತೆ ಕೂತ್ಕೊಳ್ಳಿ, ಓಡಾಡ್ತೀವಿ ಕತೆ, ಕೂತ್ಕೊಳ್ಳಿ, ಏನು ಬೇಡ ಕತೆ. ಅಲ್ಲ ಇದು ಏನು ಹಿಂಗೆ ಮಾತಾಡ್ತಾ ಕೂತಿದ್ದೀರಿ, ಎಲ್ಲಿಗೆ ಹೋಗ್ತೀರಿ? ಉಳ್ಕೊಳ್ಳಿ ಹೋಗಿವ್ರಂತೆ. ಈಗ ಬಂದ್ಬಿಟ್ಟು ಅಲ್ಲೇ ಹೋಯ್ತೀನಿ ಅಂತ ಕೂತಿದ್ದೀರಿ. ನಮಗೆ ನಾ ಸುಮ್ಮನಾಗಿಲ್ಲ, ಓದ್ಗಿದ್ರೆ ಉಳ್ಕೊಳ್ಳಿ. ಅಮ್ಮ ಉಳ್ಕೊಳ್ಳಿ, ಅದಕ್ಕೆ ಹಂಗೆ ಆಡ್ತಿದ್ದೀರಿ? ಅಲ್ಲ ನೀವು ಅದಕ್ಕಂಗೆ ಹೇಳಿ ಅಮ್ಮಂಗೆ. ಅಲ್ಲ ಕಂದೇವಿ, ಅವನೇನು ಹೇಳೋನು, ಕೆಲಸ ಬೇಕತೆ, ಸುಮ್ಮನಿರು, ಇನ್ನೊಂದ್ಸಲ ಬರ್ತೀವಿ, ಏನಾದ್ರು ಹದಿನೈದು ದಿವಸ ತಿಂಗಳು ಬರ್ತೀವಿ ಕ, ಸುಮ್ಮನಿರು. ಎಲ್ಲಿಗೆ ಹೋದಿರಿ? ಹೋಗೋದು ಬೇಡ ಕತೆ, ಏನು ಬೇಡ, ಏನಾದ್ರು ಬೋಂಡಗಿನ ಮಾಡ್ತೀನಿ ಸಂಜೆ ಹೊತ್ತಿಗೆ ಏನಾದ್ರು ಮಾಡೋಕ್ಕಾಯ್ತದೆ. ನೀವು ಕಾಫಿ ಕುಡಿದ್ರೆ ಆರೋಯ್ತದೆ. ಓ ಮಗ ಎದ್ಬಿಡ್ತಲ್ಲ.
ದೇವಿ ಎತ್ಕೋ, ಸಮಾಧಾನ ಮಾಡು. ಈ ನನ್ನ ಮಗನ ಎದ್ಬಿಟ್ರೆ ಎರಡು ಒಂದೇ ಸರಿ ಕಿಟ್ಟು ಅಂತ ಕಿರ್ಚ್ಕದವೆ, ಎತ್ಕೋ. ಅದೇ ಕವ, ಅದಕ್ಕೆ ಗಲ್ತ ಕೂತಿದ್ದೀನಿ ಎತ್ತಕ್ಷಣವ ನೋಡಿಲಿ ಯಾರು ಬಂದಿದ್ದಾರ? ವಾ ಅಮ್ಮನುವೇ ಅಪ್ಪನು ಬಂದರೆ ಮಾತಾಡ್ಸದಂದನೆಯ ಅಳ್ತಾ ಕೂತಿದ್ಯಲ್ಲ ನೀನು. ಈಗ ಸರಿಯಾ ಇದು? ಬಂದಿರೋರ್ನ ಮಾತಾಡ್ಸದ ಬಿಟ್ಟು ಅಂದನೆಯ. ಓ ಅಕ್ಕ ತಂಗಿರಿಬ್ರುವೆ ಗೊರಕೆ ಹೊಡ್ಕೊಂಡು ಏ ನಮ್ಗೆ ಬಂದಿರೋರ್ಗೆ ಮರ್ಯಾದೆ ಕೊಡಕ್ಕಿಲ್ಲ ನೋಡಿ ನೀವು. ಏನ್ ಚೆನ್ನಾಗಿ ಮರ್ಯಾದೆ ಕೊಟ್ಟಿರಿ, ಚೆನ್ನಾಗಿ ನೆಗ್ಗಿ ನೆಗ್ಗಡ್ಕೊಂಡು ಮಾತಾಡ್ಸಕಾಯ್ತದೆ ಏನಕ್ಕಿಲ್ಲ ನೀವು. ಮನ್ಗಿದಿರಿ, ನನಗೂ ಎತ್ಕು ಸಂಬಂಧ ಇಲ್ಲ ಅನ್ನೋರಂಗೆ. ನಾವು ನೋಡಿದ್ರೆ ನೀವು ನೋಡ್ಕೋಗದಂತ ಬಂದ್ರೆ ಬವ್ವ. ಅಯ್ಯೋ ನನ್ನ ಮಕ್ಳ ಇಬ್ರು ಎದ್ದೆ ಬಿಟ್ರ. ಲಾಲಿ ಲಾಲಿ ನನ್ನ ನನ್ನ ಚಿನ್ನೆ. ಅಲ್ಲ ಇದು ಯಾತಕ್ಕೆ ಹಿಂಗ್ ಅಳ್ತಾ ಕೂತಿದ್ರಿ ನೀವು? ಬನ್ನಿಲಿ ತಗಿ ಅಕ್ಕ, ಟೀ ಕುಡ್ಕೊಳ್ಳಿ, ಆಮೇಲೆ ಕುಡಿತೀನಿ ತಾಳವ. ಲಕಂದೇವಿ ನಾವು ಬಂದು ಹೊಸಿ ಹೊತ್ತಾಯ್ತಾ ಆಗ್ಲಿದ್ದಾವೆ ಹಿಂಗೆ ಕೂತಿದ್ದೀರ, ಬೆನ್ನೋ ಬರಕಿಲ್ವಾ? ಹೊಸಿ ಮನಿಕೋ. ಲಾಲಿ ಲಾಲಿ ನನ್ನ ನನ್ನ ಚಿನ್ನ ಲಾಲಿ ದೂರಿ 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 ನನ್ನವನ ದೂರಿ ಕಂದಮ್ಮನ ದೂರಿ ದುಕಲ ದೂರಿ ನನ್ನ ಚಿನ್ನ ಲಾಲಿ. ಅದೇ ಕ್ರವ, ಅದೇ ಕಂಗಲ್ತ ಕೂತಿದ್ದೀರಿ ನೀವು? ವಾ ಚೆನ್ನಾಗದಲ್ಲ ಕತೆ. ಅದೇ ಕ್ರವ ಏನಾಯ್ತು? ಏ ನೋಡ್ರಿ, ನಿಮ್ಮ ಬಂದೆ, ನಿಮ್ಮ ಅಪ್ಪ ಬಂದವನೆ, ನಾನು ಬಂದೀನಿ. ಗಳ್ತಾ ಕೂತ್ಕೊಂಡ್ರೆ ಅದದ ನೀವು? ಅವ್ರಿಗೆಲ್ಲ ಹೊಟ್ಟೆ ಉರ್ಸ್ಕೊಂಡು, ಅಮ್ಮನ್ಗೆ ಹೊಟ್ಟೆ ಉರ್ಸ್ಕೊಂಡು, ಏ ನೀವಿಬ್ರು ಇದ್ದೇ ಸರಿ ಎದ್ರೆ ಒಂದೇ ಸರಿ, ಬಿದ್ರು ಒಂದೇ ಸರಿ ಅನ್ನಂಗೆ ಚಂದ್ವಾ? ಸುಮ್ಮನಿರವ್ವ. ಅಯ್ಯೋ ಸೋಡು, ಅಯ್ಯಯ್ಯಯ್ಯೋ ಏನು ಚೆನ್ನಾಗಿದಾವ ಸೋಡು. ಸುಮ್ಮನಿರವ ಸುಮ್ಮನಿರುವ, ಸರಿ ಆಯ್ತು ಸುಮ್ಮನಿರವ. ಅದೇ ಕಲ್ತಿದ್ದೆ ಹಾಲು ಕುಡಿಬೇಕಾ ಮಗ? ತಗೊಳ್ಳಿ ಹಾಲು ರೋಸ ಕಚ್ಚಿಸು. ಈಗ ಎದ್ದವೆ ಒಟ್ಕಿಟ್ಟೆ ಹಸ್ಕೊಂಡಿದ್ದದ ಏನೋ ಕಡೆ. ಅಳ್ಬೇಡಿ ಕಂಜವ್ವ. ಹಾಂ ಅಮ್ಮ ಬಂದವಳೆ, ಅಮ್ಮಗೆ ಬೇಜಾರಾಯ್ಕಿಲ್ವಾ ಹಂಗತ್ರ ನೀವು? ಓ ಚೆನ್ನಾಗದೆ ಸುಮ್ಮನಿರು. ಲಾಲಿ ದೂರಿ ದುಕಲಿ ನನ್ನ ಚಿನ್ನ ನನ್ನ ಬಂಗಾರಿ. ಅಯ್ಯೋ ಮೊದಲು ಹೈಕ್ಳು ಗಿಲಿ ತೆಗಿಬೇಕು, ನನ್ನ ಕಣೆಯ ಬಿದ್ದುಬಿಟ್ಟದೆ. ಅಮ್ಮ ಟೀನಾರು ಕುಡ್ಕಮ್ಮ ಆರೋಯ್ತದೆ. ಇರು ಮಗ, ಹಾರೋದ್ರ ಮೇಲೆ ಕುಡ್ಕೊಳಕಾಯ್ತದೆ ಕತೆ. ಅಯ್ಯೋ ನನ್ನ ಚಿನ್ನಗಳು ನೋಡ್ಬಿಟ್ಟು ಏನು ಬೇಡ ಅನ್ಸ್ಬಿಡ್ತು. ಆಗ್ಲೇ ಎತ್ಕೊಬಿಡಿನಿ ಮನ್ಗಿದ್ ಬದ ಅದಕ್ಕೆ ತರಿಸೋದು ಅಂದ್ಬಿಟ್ಟು ಹಂಗೆ ಕೂತಿದ್ದೆ ಕಣ್ರವ. ಹ್ಞೂ ನಿಮ್ಮ ಕೈಕೊಂಡು ನಾಯಿ ನಂಗೆ ಕಾಯ್ಕೊ ಕೂತಿದ್ದೆ ನಿಮ್ಮನ್ನ. ಹ್ಞೂ ಅಯ್ಯೋ ನಮ್ಮ ಒಟ್ಟಿಗೆ ಯಾವಾಗ ಬಂದಿರಿ ನೀವು? ಇಲ್ಲೇ ಉಳ್ಕೊಬಿಟ್ಟಿರಾ ನಿಮ್ಮ ಅಮ್ಮನ ಮನೇಲಿ? ನಮ್ಮ ಮನೆಗೆ ಬರೋ ಜ್ಞಾನ ಇಲ್ಲ ನಿಮ್ಮಿಬ್ರಿಗೂ. ಹಳದೆಯ ಸಂಜೆ ಗಂಟೆ ಹಳದೆಯ ನೀವು ಅಲ್ವಾ? ನಮ್ಮ ಒಟ್ಟಿಗೆ ಬರೋ ಜ್ಞಾನ ಇಲ್ಲ, ಬರಬೇಡಿ ನೀವು. ಓ ಹೊಳ್ತಾ ಕೂತಾವೆ. ಅಪ್ಪನ ಮನೆಗೆ ಹೋಗದ, ಅಮ್ಮ ಎಲ್ಲ ಇರ್ತಾರೆ ಅಂದನೇ ಬಿಟ್ಬಿಟ್ಟು ಇಲ್ಲಯ್ಯ. ಮಗ ತಕೊಲಿ, ಯಾಕೋ ಬಾರಿ ಚಂಡಿ ಮಾಡ್ತಾವ್ರೆ. ಹುಸಿ ಹಾಲಾರು ಕುಡ್ಸು ತಕೋ. ಹುಸಿ ನಿಂತ್ಕಿಂತಾರೆ ಏನೋ ಒಟ್ಟಿಗೆ ಟೇಸ್ಕೊಂಡಿದ್ದೆ ಏನಾರೋ ಬಂದು ಬಾರಿ ಹೊತ್ತಾಯ್ತು, ಹಂಗೆ ಮನೆ ಕಂಡವೆ. ತಕೋ ಹುಸಿ ಹಾಲಾರು ಕೊಚ್ಚಿಸು. ನೋಡ್ರಲ್ಲ, ನಿಮ್ಮ ಅಪ್ಪನು ಬಂದ್ಬಿಟ್ಟ, ನಿಮ್ಮ ಮಾತಾಡ್ಸಕ್ಕನ್ಬಿಟ್ಟು ನಿಮ್ಮ ಅಪ್ಪನು ಬಂದ್ಬಿಟ್ಟ. ನೀವು ಹೆಂಗ್ ಚಂಡಿ ಮಾಡ್ಕೊ ಕೂತಿದ್ದೀರಿ, ಸರಿಯಾ ಇದು?
ಅಯ್ಯೋ ನನ್ನ ಮಕ್ಕಳೇ, ನನ್ನ ಹೆಸರನ್ನೇ ಐತದೆ. ಮೊದಲು ನನ್ನ ಮಕ್ಳು ಗಿಳಿ ತೆಗ್ದಾ ಕೊಡ್ಬೇಕು.
ಕೊಡಿಲಿ, ನಾನು ಆಡಿಸ್ತೀನಿ.
ಏನ್ ನಡ್ಸಿಯೇ, ಸಮಾಧಾನ ಆಗ್ಲಿರು, ಹಾಲು ಕುಡಿಲಿ, ಆಮೇಲೆ ಕೂತ್ಕೊಳ್ವೆ ಎತ್ಕೊಂಡಂತೆ. ದೇವಿ ತಗೋಬೈಲಿ ತಗೋಲಿ. ಹಿಂಗೆ ಕನಕ ಹಿಂಗೆ ಒಂದ್ಸರಿ ಚಂಡಿ ಹಿಡಿದು ಬಿಟ್ರೆ ಅಯ್ಯೋ ಅಯ್ಯೋ ಏನು ನಿಲ್ಸಕ್ಕೆ ಇಲ್ಲ, ಒಂದೇ ಸಮಯ ಅಳ್ತಾ ಇರೋದೆಯ ಅಳ್ತಾ ಇರೋದೆಯ. ಸಾಕು ಸಾಕಾಗೋಗದೆ, ಸರಿಯಾಗಿ ನಿದ್ದೆ ಕೊಡಕ್ಕಿಲ್ಲ, ಮಟ್ಟಕ್ಕಿಲ್ಲ, ಏನಂದ್ರೆ ಏನು ಕೆಲಸ ಕೊಡಕ್ಕಿಲ್ಲ, ಏನು ಕೆಲಸ ಮಾಡೋಕ್ಕಿಲ್ಲ. ಇಲ್ಲ ಇವ್ರ ಮುಂದೆನೇ ಕುತ್ಕೋಬೇಕು, ಇಲ್ಲ ಮನೆಗಿರೋ ಹೊತ್ತಲ್ಲಿ ಅಲ್ಪ ಸ್ವಲ್ಪ ಕೆಲಸ ಮಾಡ್ಕೋಬೇಕು. ಅದು ಬಿಟ್ರೆ ಅಯ್ಯೋ ಇರ್ಲೇ ಇಬ್ರು ಇರ್ಲೇಬೇಕು ಕನಕ. ಉಸಿ ಹೊಟ್ಟೆ ಉರ್ಸಾರ ನಿಮ್ಮ ಮಕ್ಕಳು? ಹೇಳಿ ಆಡಿ ಯಾರು ಮರಿ ಮಕ್ಳು? ಸುಬ್ಬಿ ಮರಿ ಮಕ್ಳು ತಾನೇ, ಇಷ್ಟು ಇಲ್ದಾನೆ ಏನು ಏನೋ ಚಿನ್ಗಳ. ನಮ್ಮ ಮನೆ ಮಹಾಲಕ್ಷ್ಮಿರು ಕಣ್ರವ ಇವರು, ಮನೆ ಮಹಾಲಕ್ಷ್ಮಿರು. ನಮ್ಮ ಮನೆ ಬೆಳಗ್ಬಿಟ್ರು ಹಂಗೆ ಬಿಟ್ಬಿಟ್ಟು ಕೂತೀರಿ, ಏನಾರು ಮಾಡ್ಕೊಬತ್ತೀನಿ. ಅದಕ್ಕವ ಏನು ಬೇಡಕದ್ ಬವ್ವ, ಏನ್ ಮಾಡಕ್ಕೆ ಏನು ಬೇಡ ಬಾ ನಮ್ಮ ಸುಮ್ಮನಿರು, ಅವ ಹೋಗು ಏನಾರು ಮಾಡ್ಕಬಾ. ಅಲ್ಲ ಹೇಳಿದ ಮಾತನ್ನ ಕೇಳಕ್ಕಿಲ್ಲ ಅಂತಾರೆ. ದೇವಿ ಏನ್ ಮೀ ಏನ್ ಮಾಡಕ್ಕೆ ಏನು ಬೇಡಕ ಸುಮ್ಮನಿರು, ಅದಕ್ಕೆ ಸುಮ್ಮನೆ ಖರ್ಚು. ಅಮ್ಮೋಳೆ ಚೆನ್ನಾಗಂತಿದ್ದೀರಿ ಕಣಮ್ಮ, ಏನಾರು ಹೋಗ್ಲಿ ಚೆನ್ನಾಗಂತಿದ್ದೀರಿ. ಅದೇ ಮನೆಗೆ ಏನೇನು ಸಾಮಾನು ಬೇಕು ಕೂಸ್ಗೆ ಆಮೇಲೆ ನಿಂಗೆ ಈಗ ಎಂತೆಂಥವ್ನ ಹಾಕತ್ತಿದ್ದೀರಲ್ಲ, ಅದಕ್ಕೆ ನಾನು ಸಾಮಾನು ತಗೊಳ್ಳೋದು ಬೇಡ ಅಂದ್ಬಿಟ್ಟು ಹಂಗೆ ಕರ್ಕ ಬಂದ್ಬಿಟ್ಟೆ. ಮಗಿಗೆಲ್ಲ ಎಂತ ತರಬೇಕು ದೇವಿ? ಅಮ್ಮ ಏನು ಬೇಡ ಕತ್ ಬಿಡಿ, ಏನು ಮಾಡಕ್ಕೆ ಎಲ್ಲ ನೋವು ಅಣ್ಣ ತತ್ತಾರೆ ಕತೆ. ಅಲ್ಲ ಹಾರಕ ಸಾಮಾನು ಅಂತ ತರೋದು ಬೇಡ್ದ ನಾವು, ಹೇಳು ಹಾರಕ ಸಾಮಾನು ಅಂತ ತಕ ಬರೋದು ಅನ್ಕೊಂಡು ಅದೇ ಸುಮ್ಮನೆ ಏನು ಮಾಡೋಕ್ಕೆ ಆಮೇಲೆ ತರಕಾಯ್ತದೆ ಅಂದ್ಬಿಟ್ಟು ಕೇಳ್ಕೊಂಡು ಆಮೇಲೆ ಬಂದು ಕತೆ. ಹೇಳು ಏನೇನು ಬೇಕು ಹೋಗಿ, ನಾನುವೇ ನಾಗರಾಜನ ಹೋಗಿ ಅಂಗಡಿ ತಂದ್ಬಿಡ್ತೀವಿ. ಇಕ್ಳು ಮರಿ ಮೇಲೆ ಹೇಳು ಏನು ಬೇಕು ಅಂತ. ನೀನು ಕೇಳಿದ್ರೆ ಆದದ ಮನೆ ಸಾಮಾನೆಲ್ಲ ನಾನು ತರ್ತೀನಿ, ಹಾರಕ ಸಾಮಾನು ಎಲ್ಲ ಗೊತ್ತು ಕತೆ. ಅದೇ ಇಕ್ಳುಗೆ ಏನೋ ಸೋಪ ಗೀಪ ಆಮೇಲೆ ಎಣ್ಣೆ ಗಿಣ್ಣೆ ಕಣ್ಕಪ್ಪು ಸುನವು ಪೌಡ್ರು ಆಳು ಮೂಳು ಇರ್ತಾವಲ್ಲ, ನಿನ್ಗೆ ಅಂತ ಸೋಪ್ ಬೇಕು, ಆಮೇಲೆ ಕಳ್ಳೆ ಸಿಟ್ಟು ಅಷ್ಟು ಪುಡಿ ಎಲ್ಲ ಬೇಕಲ್ಲ, ಅದಕ್ಕೆ ನೀನು ಕೇಳಿದ್ರೆ ನೀನು ಹೇಳಿಯಾ ನಾಳೆ ತಗೋಬತ್ತೀನಿ ತಾಳು. ಅವನು ಆಗಲೇ ತಗೊಬಂದ. ನನಗೆ ಅವ್ನು ಕೂಟ್ರು ಓಡಿಸ್ತಾನಲ್ಲ, ಭಾರಿ ಹೆದ್ರಿಕೆ ಆಗ್ಬಿಟ್ಟಿದ್ದು. ಬೇಡ ಬೇಡ ಅಂತ ಬಡ್ಕ ಸತ್ತೆ, ಕೂಟ್ರಲ್ಲಿ ಬರೋದು ಬೇಡ ಅಂತ ಅದು ಕರ್ಕೊ ಬಂದಲ್ಲ. ಅದಕ್ಕೆ ಮೊದಲು ಒಟ್ಟಿಗೆ ಹೋಗಿ ತಲುಪುರೆ ಸಾಕು, ನನಗದು ನಂಬಿಕೆ ಆಗಿತ್ತಿಲ್ಲ. ಇನ್ಮೇಲೆ ಬಂದ್ಬಿಟ್ಟು ನಿನ್ ಜೊತೆ ನನ್ನ ಮೇಲೆ ನನಗೆ ನಂಬಿಕೆ ಆಗಿತ್ತಿಲ್ಲ. ಆಮೇಲೆ ಮೊದಲು ಒಟ್ಟಿಗೆ ಹೋಗಿ ಸೇರ್ಕೊಳ್ಳೋದ, ಆಮೇಲೆ ಬೇಕಾದ್ರೆ ನೀವು ಸಾಮಾನಾರು ತಗೊಳಕಾಯ್ತದೆ ಅನ್ಕಡೆ ಕಣ ದೇವಿ ಬೇಗಿದ ಮಾಡ್ಕೊಬಿಟ್ಟು ಆಮೇಲೆ ಇಲ್ಲಿ ಬಂದು ಕೇಳ್ತದಲ್ಲ ಅಮ್ಮ ತರಕ ಬಿಡಕ ಅಂತ. ಇಲ್ಲ ಕತ್ ಬಿಡಮ್ಮ, ಅದು ಯಾಕಂಗೆ ಅನ್ಕೊಳ್ಳೋಣ, ಇಲ್ಲ ಕತ್ ಬಿಡು. ಅತ್ತೆ ಮಾವ್ರನ್ನು ಕರ್ಕೊ ಬಂದ್ಬಿಟ್ಟಿದ್ರೆ ಅವಳು ಸರಿ ಆಯ್ತಿತ್ತು ಕಣಮ್ಮ, ಕರ್ಕೊ ಬರಕತ್ತಿತ್ತಿಲ್ವ ಅವ್ರನ್ನೂ. ಅಯ್ಯೋ ಸುಮ್ಮನಿರು, ಹೊಸ ಎಲ್ಲ ಅವೇ ಕತೆ, ಇನ್ನೊಂದ್ಸಲ ಬಂದ್ಬಿಟ್ಟು ಇಬ್ರು ನೋಡ್ಕೊ ಹೋಯ್ತಾರೆ. ಇವ್ರೇನಕ್ಕೆ ಹಿಂಗೆ ಸುಮ್ಮನೆ ಕೂತ್ಬಿಟ್ಟಿದ್ರು, ಮಾತು ಆಡ್ಕಿಲ್ಲ, ಕತೆ ನೋಡ್ತಿಲ್ಲ ಕೂತಿಲ್ವಾ? ಅದಕ್ಕೆ ಅಣ್ಣ ಬಾಯಿ ಬತ್ತಿಲ್ಲ ಮಾತಾಡಕ್ಕೆ, ನಾನು ಚೂರು ಆಚೆಗೆ ಎದ್ದೋಗ್ಲಿ, ಲೊಟ ಲೊಟ ಅನ್ಕೊಂಡು ಇವನೇ ಮಾತಾಡ್ತಾನೆ. ಸರಿಯಾಗಂದ್ರಿ ಕಣಮ್ಮ.
ಯಾಮ ಸುಮ್ ಕೂತ್ಕಮ್ಮ, ಏನಾರು ಒಂದು ಗಿನ್ಕೊಂಡವ್ರು ಇಲ್ಲಿ. ಏ, ನೀ ಸುಮ್ಮನೆ ತಮಾಸೆ ಮಾಡುವೆ, ಕೇಳಿಸ್ಕೊಂಡವ್ರು ಏನು ಅನ್ಕೊಳಕಿಲ್ಲ.
ಏನ್ ಅನ್ಕೊಂಡ್ರಲ್ಲ, ಇರೋದೇ ಅಲ್ವಾ ಹೇಳಿದ್ದು.
ಸರಿಕ ಸುಮ್ಮನಿರಮ್ಮ, ನಿಂದ ಅಮ್ಮಯ್ಯ ಸುಮ್ಮನಿರು, ಮಾನ ಮರ್ಯಾದೆ ಕಳಿಬೇಡ ನೀನು ಇಲ್ಲಿ. ಸುಮ್ಮನೆ ಎಲ್ಲ ತಗೋ ಹಂಗೆ ಆಡ್ತಿದ್ದಿಲ್ಲಮ್ಮ ನೀನು.
ಸರಿ ಕತ್ ಬಿಡಪ್ಪ, ಸರಿ ಕತ್ ಬಿಡು. ನಿನ್ನ ಹೆಂಡ್ತಿ ಜೊತೆ ಮಾತಾಡಕ್ಕಾರು ಮಾತಾಡು, ಬಾ ಏನಾರು ಮುಚ್ಕೋ ಕೂತ್ಕೋ. ನನಗೇನಪ್ಪ, ನಾ ಮಾತಾಡ್ಬೇಕು ನನ್ನ.